ಒಂದು ಮಾತು.
ಕೇವಲ ಒಂದೇ ಒಂದು ಮಾತು ಹೇಳಿದ್ರೆ ಸಾಕು, ಇಡೀ ಪ್ರಪಂಚವೇ ಅಲ್ಲಾಡುತ್ತೆ. ಸ್ನೇಹಿತರೆ, ಉಕ್ರೇನ್ ಮೇಲೆ ಬಾಂಬ್ ಹಾಕುವಾಗ ಇಡೀ ಜಗತ್ತೇ ದಂಗಾಗಿ ನೋಡ್ತಾ ಇತ್ತು. ಆದರೆ ಒಬ್ಬ ವ್ಯಕ್ತಿ ಮಾತ್ರ ಕೇರೆ ಅಂದಿರ್ಲಿಲ್ಲ, VladimirPutin. ಜಗತ್ತಿನ ಹನ್ನೊಂದು ಪರ್ಸೆಂಟ್ ಭೂಮಿಯನ್ನು ತನ್ನ ಮುಷ್ಟಿಯಲ್ಲಿ ಹಿಡಿದುಕೊಂಡು ಇಡೀ ಜಗತ್ತನ್ನ ಕೈಬೆರಳಿನಲ್ಲಿ ಆಡಿಸಲು ಹೊರಟಿರೋ ಪುಟಿನ್ ಇವತ್ತು ಕುಂತ್ರು ಸುದ್ದಿ, ನಿಂತ್ರು ಸುದ್ದಿ. ಅವರ ಶೌಚವನ್ನ ಅವರ ಟೀಮ್ ಸೂಟ್ ಕೇಸ್ನಲ್ಲಿ ಹಾಕೊಂಡು ವಿದೇಶಗಳಿಂದ ವಾಪಸ್ ತಗೊಂಡು ಹೋದ್ರೂ ಕೂಡ ಅದು ಸುದ್ದಿ. ಯಾರೀ ಪುಟಿನ್? ಒಂದು ಹೊತ್ತಿನ ಊಟಕ್ಕೂ ಕಷ್ಟಪಡ್ತಿದ್ದ ಒಬ್ಬ ಕೂಲಿ ಕಾರ್ಮಿಕನ ಮಗ ಇವತ್ತು ಇಡೀ ವಿಶ್ವವನ್ನೇ ತನ್ನ ಕಾಲಬುಡದಲ್ಲಿ ನಡುಗುವಂತೆ ಮಾಡಿದ ಹೇಗೆ? ಅವರ ತಲೆಯಲ್ಲಿ ಏನೋಡ್ತಿದೆ, ಮುಂದೆ ಏನ್ ಮಾಡಬಹುದು ಅಂತ ಯಾರಿಗೂ ಗೊತ್ತಿಲ್ಲ. ನಮಸ್ಕಾರ ಸ್ನೇಹಿತರೆ, VladimirPutin ಈ ಹೆಸರು ಕೇಳಿದ್ರೆ ಕೆಲವರಿಗೆ ಭಯ, ಕೆಲವರಿಗೆ ಗೌರವ, ಇನ್ನು ಕೆಲವರಿಗೆ ಇದೊಂದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ. ಉಕ್ರೇನ್ ಯುದ್ಧದಿಂದ ಹಿಡಿದು ಅಮೆರಿಕಾದ ಎಲೆಕ್ಷನ್ವರೆಗೂ ಇವರದೇ ಹವಾ. ಒಬ್ಬ ಸಾಮಾನ್ಯ ಪೋಲಿ ಹುಡುಗ, ಕೂಲಿಯ ಮಗ ರಷ್ಯಾದ ಅಧ್ಯಕ್ಷನಾಗಿದ್ದ ಹೇಗೆ? ಅವರ ಈ ಅಗ್ರೆಸಿವ್ ವರ್ತನೆಗೆ ಕಾರಣ ಅವರ ಪಾಸ್ಟ್ ಲೈಫ್ನಲ್ಲಿ ಅಡಗಿರೋ ಆ ಘಟನೆಗಳು. ಬನ್ನಿ, ಇಂದಿನ ವಿಡಿಯೋದಲ್ಲಿ ಪುಟಿನ್ ಅವರ ರಿಯಲ್ ಸ್ಟೋರಿ ನೋಡೋಣ. ಕೊನೆ ಪಾಯಿಂಟ್ ಮಿಸ್ ಮಾಡ್ಕೋಬೇಡಿ, ಅದು ನಿಮ್ಮನ್ನ ಬೆಚ್ಚಿ ಬೀಳಿಸುತ್ತೆ. ಪಾಯಿಂಟ್ ನಂಬರ್ ಒನ್, ಪವರ್ ಮತ್ತು ಹಣದ ದಾಹ, the SPY master. ಸ್ನೇಹಿತರೆ, ಪುಟಿನ್ ಹುಟ್ಟಿದ್ದು ಲೆನಿನ್ಗ್ರಾಡ್ನಲ್ಲಿ, ಅಂದ್ರೆ ಈಗಿನ ಸೈಂಟ್ ಪೀಟರ್ಸ್ಬರ್ಗ್. ಹತ್ತೊಂಬತ್ತು ನೂರ ಅರವತ್ತರ ಕಾಲ. ಆ ಹದಿಹರೆಯ ಹುಡುಗನಿಗೆ ಇದ್ದ ಒಂದೇ ಒಂದು ಕನಸು ಅಂದ್ರೆ ಕೆಜಿಬಿ ಏಜೆಂಟ್ ಆಗ್ಬೇಕು. ಕೆಜಿಬಿ ಅಂದ್ರೆ ಸುಮ್ಮನೆ ಅಲ್ಲ, ಅದು ರಷ್ಯಾದ ಗುಪ್ತಚರ ದಳ. ಗುರಿ ಸಾಧಿಸಕ್ಕೆ ಕೊಲೆ ಮಾಡಿದ್ರೂ ತಪ್ಪಿಲ್ಲ ಅನ್ನೋದು ಅವರ ಸಿದ್ಧಾಂತ. ಮಾಫಿಯಾ ಥರ ಕೆಲಸ ಮಾಡಬೇಕು. ಈ ಕೆಜಿಬಿ ಸೇರಲು ಪುಟಿನ್ ಚಿಕ್ಕ ವಯಸ್ಸಲ್ಲೇ ಫಿಕ್ಸ್ ಆಗಿದ್ರು. ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಕಾನೂನು ಪದವಿ ಮುಗಿಸಿ ಅಂದುಕೊಂಡಂತೆ ಕೋಟ್ ಹಾಕೊಂಡು ಗನ್ ಹಿಡಿದು ಕೆಜಿಬಿಗೆ ಎಂಟ್ರಿ ಕೊಟ್ಟೇ ಬಿಟ್ರು. ಇಲ್ಲಿಂದ ಶುರುವಾಯಿತು ನೋಡಿ ಅಸಲಿ ಆಟ. ಪಾಯಿಂಟ್ ನಂಬರ್ ಟೂ, ಆ ಒಂದು phone call, the turning point. ಇದು ಪುಟಿನ್ ಜೀವನವನ್ನೇ ಬದಲಾಯಿಸಿದ ಕ್ಷಣ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರ ಸಮಯ. ಬರ್ಲಿನ್ ಗೋಡೆ ಬಿದ್ದೋಗ್ತಿದೆ, ಸೋವಿಯಟ್ ಒಕ್ಕೂಟ ಅಂದ್ರೆ ಯು ಎಸ್ ಎಸ್ ಆರ್ ಕುಸಿಯೋ ಹಂತದಲ್ಲಿದೆ. ಪುಟಿನ್ ಆಗ ಜರ್ಮನಿಯಲ್ಲಿ ಕೆಜಿಬಿ ಅಧಿಕಾರಿ. ಸಾವಿರಾರು ಜನ ರೊಚ್ಚಿಗೆದ್ದು ಪುಟಿನ್ ಇದ್ದ ಆಫೀಸನ್ನ ಮುತ್ತಿಗೆ ಹಾಕಿದ್ರು. ಭಯ ಬಿದ್ದ ಪುಟಿನ್ ಸಹಾಯಕ್ಕಾಗಿ ರಷ್ಯನ್ ಆರ್ಮಿಗೆ ಫೋನ್ ಮಾಡ್ತಾರೆ. ಆಗ ಆ ಕಡೆಯಿಂದ ಬಂದ ಉತ್ತರ ಏನ್ಗತ್ತಾ? ಮಾಸ್ಕೋದಿಂದ ಆರ್ಡರ್ ಇಲ್ಲದೆ ನಾವೇನು ಮಾಡಲ್ಲ ಮತ್ತು Moscow is silent. Point number three, ರಷ್ಯಾದ ರಾಕ್ಷಸನ ಎಂಟ್ರಿ, ರೈಸ್ ಟು ಪವರ್. ತೊಂಬತ್ತರ ದಶಕದಲ್ಲಿ ರಷ್ಯಾ ಫುಲ್ ದಿವಾಳಿ ಆಗೋ ಹಂತದಲ್ಲಿತ್ತು. ಗ್ಯಾಂಗ್ಸ್ಟರ್ಗಳ ಹಾವಳಿ, ಜನರ ಹತ್ತಿರ ದುಡ್ಡಿಲ್ಲ.
ಆಗ ಎಂಟ್ರಿ ಕೊಟ್ಟಿದ್ದೆ ಪುಟಿನ್. ಇವನು ಬರೀ ಬ್ಲಾಬ್ಲಾ ಮಾತಾಡೋ ವ್ಯಕ್ತಿಯಲ್ಲ, ಕೆಲಸ ಮಾಡೋ ವ್ಯಕ್ತಿ ಅಂತ ಎಲ್ಲರೂ ನಂಬಿದ್ರು. ಮೇಯರ್ ಅಸಿಸ್ಟೆಂಟ್ ಆಗಿದ್ದವನು ನೋಡೋ ನೋಡ್ತಿದ್ದಂಗೆ ಪ್ರಧಾನಮಂತ್ರಿಯಾದ್ರು. ಅದೇ ಟೈಮಿಗೆ ರಷ್ಯಾದ ಅಪಾರ್ಟ್ಮೆಂಟ್ಗಳಲ್ಲಿ ಬಾಂಬ್ ಸ್ಫೋಟಗೊಂಟು ಮುನ್ನೂರು ಜನ ಸತ್ತರು. ಇದರ ಲಾಭ ಪಟ್ಕೊಂಡು ಪುಟಿನ್ ಯುದ್ಧ ಸಾರಿ ಉಗ್ರರನ್ನ ಸದೆಬಡಿದ್ರು. ರಾತ್ರೋರಾತ್ರಿ ರಷ್ಯಾದ ಸುಪ್ರೀಂ ಲೀಡರ್ ಆಗಿ ಮೆರೆಯೋದಕ್ಕೆ ಶುರು ಮಾಡಿದ್ರು. ನಾನು ರಷ್ಯಾಗೆ ಸ್ಟೆಬಿಲಿಟಿ ತರ್ಚಿನಿ ಅಂತ ಹೇಳಿ ಪರ್ಮನೆಂಟ್ ಆಗಿ ಕುರ್ಚಿ ಮೇಲ್ಕೊಂದು ಬಿಟ್ರು. ಪಾಯಿಂಟ್ ನಂಬರ್ ಫೋರ್, ಜಾಗತಿಕ ಮಹತ್ವಾಕಾಂಕ್ಷೆ, ಗ್ಲೋಬಲ್ ಡಾಮಿನೇಷನ್. ಅಧಿಕಾರ ಸಿಕ್ಕಿದ್ದೆ ತಡ ಪುಟಿನ್ ರಷ್ಯಾದ ಆರ್ಥಿಕತೆಯನ್ನ ರಾಕೆಟ್ ಸ್ಪೀಡ್ನಲ್ಲಿ ಮೇಲೆತ್ತಿದ್ರು. ಜನರಿಗೆ ದುಡ್ಡು ಬಂತು, ಲೈಫ್ ಸ್ಟೈಲ್ ಬದಲಾಯಿಸ್ತು, ಜನ ಪುಟಿನ್ನ ದೇವ್ರ ಥರ ನೋಡ್ತಾ ಇದ್ರು. ಆದರೆ ಪುಟಿನ್ ಟಾರ್ಗೆಟ್ ಅದಾಗಿರ್ಲಿಲ್ಲ. ಅವರಿಗೆ ಹಳೆ ರಷ್ಯಾ ಬೇಕಾಗಿತ್ತು. ಉಕ್ರೇನ್, ಜಾರ್ಜಿಯಾ ಎಲ್ಲವೂ ರಷ್ಯಾದ ಕಂಟ್ರೋಲಿಗೆ ಬರಬೇಕು ಅನ್ನೋದು ಅವರ ಹಠ. ಹೀಗಾಗಿ ಪುಟಿನ್ ಜಾರ್ಜಿಯಾ ಮೇಲೂ ದಾಳಿ ಮಾಡಿದ್ರು. ಜಾರ್ಜಿಯಾ ಏನಾದರೂ ನ್ಯಾಟೋಗೆ ಸೇರಿದ್ರೆ ಇಡೀ ಜಾರ್ಜಿಯಾವನ್ನೇ ರಷ್ಯಾ ಮಾಡಬೇಕು ಅನ್ನೋ ಬೆದರಿಕೆ ಹಾಕಿದರು. ಹದಿನಾರು ದಿನಗಳಲ್ಲಿ ಜಾರ್ಜಿಯಾವನ್ನ ಸೋಲಿಸಿ ಮತ್ತೆ ನ್ಯಾಟೋ ವಿಚಾರ ಎತ್ತಂಗೇ ಇಲ್ಲ ಅನ್ನೋ ರೀತಿ ಮಾಡಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕ್ರೈಮಿಯಾ ವಶಪಡಿಸಿಕೊಂಡ್ರು. ಈಗ ಉಕ್ರೇನ್ ಮೇಲೆ ಯುದ್ಧ ಮಾಡ್ತಿದ್ದಾರೆ. ನನ್ನ ದೇಶದ ತಂಟೆಗೆ ಬಂದ್ರೆ ಸುಮ್ನಿರಲ್ಲ ಅಂತ ಪಾಶ್ಚಿಮಾತ್ಯ ದೇಶಗಳಿಗೆ ಓಪನ್ ಚಾಲೆಂಜ್ ಹಾಕಿದ್ದಾರೆ. ಪಾಯಿಂಟ್ ನಂಬರ್ ಫೈವ್, ಸರ್ವಾಧಿಕಾರಿ ಆಡಳಿತ, the dictator. ಸ್ನೇಹಿತರೆ, ಇದೇ ನೋಡಿ ಕ್ಲೈಮ್ಯಾಕ್ಸ್. ಪುಟಿನ್ ಈಗ ಕೇವಲ ಅಧ್ಯಕ್ಷರಲ್ಲ, ಅವರೊಬ್ಬ ಸರ್ವಾಧಿಕಾರಿ. ನಮ್ಮ ಡೆಮೋಕ್ರಸಿ ತರ ಇದ್ದ ಸಂವಿಧಾನವನ್ನ ತಮ್ಮಿಷ್ಟದಿಂದೇ ಬದಲಾಯಿಸಿಕೊಂಡಿದ್ದಾರೆ. ರಷ್ಯಾದಲ್ಲಿ ಅವರ ವಿರುದ್ಧ ಮಾತಾಡೋ ಹಾಗಿಲ್ಲ. ಮಾತಾಡಿದ್ರೆ ಒಂದು ಅವರು ಜೈಲಲ್ಲಿರ್ತಾರೆ, ಇಲ್ಲಾಂದ್ರೆ ಸಮಾಧಿಯಲ್ಲಿರ್ತಾರೆ. ಟಿವಿ, ಪೇಪರ್ ಎಲ್ಲ ಪುಟಿನ್ ಕಂಟ್ರೋಲ್ನಲ್ಲಿದೆ. ಅವರ ಸುತ್ತ ಇರೋವರೆಲ್ಲ ಬರೀ ಎಸ್ ಬಾಸ್ ಅನ್ನೋರು ಮಾತ್ರ. ಪುಟಿನ್ ಏನ್ ಹೇಳೋಕೆ ಇಷ್ಟಪಡ್ತಾರೋ ಅದನ್ನ ಮಾತ್ರ ಅವರು ಹೇಳ್ತಾರೆ. ಟೆಕ್ನಿಕಲಿ ನೋಡೋದಾದ್ರೆ ಎರಡು ಸಾವಿರದ ಮೂವತ್ತಾರರವರೆಗೂ ಅವರೇ ರಾಜ. ಅಲ್ಲಿವರೆಗೂ ಅವರನ್ನ ಅಲ್ಲಾಡ್ಸೋರು ಯಾರೂ ಇಲ್ಲ. ಒಬ್ಬ ಸಾಮಾನ್ಯ ಏಜೆಂಟ್ ಆಗಿದ್ದ ವ್ಯಕ್ತಿ ಇವತ್ತು ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಮತ್ತು ಡೇಂಜರಸ್ ಲೀಡರ್ ಆಗಿ ಬೆಳೆದಿದ್ದು ನಿಜಕ್ಕೂ ರೋಚಕ. ಆದರೆ ಪ್ರಶ್ನೆ ಇರೋದು ಒಂದೇ, ಈ ಪವರ್, ಈ ಕಂಟ್ರೋಲ್ ರಷ್ಯಾವನ್ನ ಉಳಿಸುತ್ತಾ ಅಥವಾ ಪುಟಿನ್ ಅವರ ಈ ಹಠ ಇಡೀ ಪ್ರಪಂಚವನ್ನೇ ಸಂಕಷ್ಟಕ್ಕೆ ನೂಗುತ್ತಾ? ಒಬ್ಬ ವ್ಯಕ್ತಿಯ ಕೈಯಲ್ಲಿ ಇಷ್ಟೊಂದು ಪವರ್ ಇರೋದು ಸರಿನಾ? ಸೊ ಫ್ರೆಂಡ್ಸ್, ಈ ಸ್ಟೋರಿ ಕೇಳಿದ ಮೇಲೆ ನಿಮಗೇನನ್ಸುತ್ತೆ? ವ್ಲಾಡಿಮಿರ್ ಪುಟಿನ್ ಒಬ್ಬ ರಿಯಲ್ ಹೀರೋನಾ ಅಥವಾ ಪವರ್ ಬೇಟಾಗಿರೋ ವಿಲನ್ನ? ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಇದೇ ಥರದ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೆ ನಮ್ಮ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.